ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ. ಕೆಲ ಪ್ರಮುಖ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಕರ್ನಾಟಕದಿಂದ ರಾಜ್ಯಸಭೆಗೆ ಹೋಗಿರೋರು, ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರೋರು, ಅವರಿಂದ ನಿರೀಕ್ಷೆ ಮಾಡ್ಕೊಂಡಿದ್ದ ನಾವು ಕರ್ನಾಟಕಕ್ಕೆ ನ್ಯಾಯ ಒದಗಿಸ್ಕೊಡ್ತಾರೆ, ಕರ್ನಾಟಕದ ಹಿತ ಕಾಪಾಡ್ತಾರೆ ಅಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದು. ಆದರೆ ಕರ್ನಾಟಕಕ್ಕೆ ಬಹಳ ನಿರಾಸೆ ಮಾಡಿದ್ದಾರೆ. ಕರ್ನಾಟಕದ ಜನರಿಗೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ಆಮೇಲೆ ಬಜೆಟ್ನಲ್ಲಿ ಪೆರಿಫೆರಲ್ ರಿಂಗ್ ರೋಡ್ಗೆ ಮತ್ತು water bodies ಡೆವಲಪ್ಮೆಂಟ್ಗೆ ಆರು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನು ಕೂಡ ಕೊಡಲಿಲ್ಲ.
Water six thousand Bhadra
ವಿಪತ್ತು ಪರಿಹಾರ ಹೆಚ್ಚು ಮಾಡಬೇಕು ಅಂತ ಕೇಳಿದ್ದು, ಅದನ್ನು ಕೊಟ್ಟಿಲ್ಲ.
Bhadra
ಆಮೇಲೆ ಅಪ್ಪರ್ ಭದ್ರಕ್ಕೆ ಅವರೇ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಐದು ಸಾವಿರದ ಮುನ್ನೂರು ಕೋಟಿ, ಅದು ಕೊಡಲಿಲ್ಲ, ಅದು ಕೊಡಬೇಕು ಅಂತ ಹೇಳ್ ಕೇಳ್ಕೊಂಡಿದ್ದು ನಾವು.
grant
ಆಮೇಲೆ ವಸತಿ ಯೋಜನೆಗಳಿಗೆ, ನಗರ ವಸತಿ ಯೋಜನೆಗಳಿಗೆ ಒಂದೂವರೆ ಲಕ್ಷದಿಂದ ಐದು ಲಕ್ಷ ರೂಪಾಯಿ ಮಾಡಬೇಕು ಅಂತ ಹೇಳಿದ್ದು. ಗ್ರಾಮೀಣ ವಸತಿಗಳಿಗೆ ಒಂದು ಪಾಯಿಂಟ್ ಎರಡರಿಂದ ಮೂರು ಲಕ್ಷ ಮಾಡಬೇಕು ಅಂತ ಕೇಳ್ಕೊಂಡಿದ್ದು, ಅದನ್ನು ಕೊಡಲಿಲ್ಲ. ಆಮೇಲೆ ಕಲ್ಯಾಣ ಕರ್ನಾಟಕಕ್ಕೆ ನಾವು ಈ ವರ್ಷ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಾ ಇದ್ದೀವಿ.
ಐದು ಸಾವಿರ ಐದು ಸಾವಿರ
ತ್ರೀ ಸೆವೆಂಟಿ ಒನ್ ಜೆ ಅದರ ಪ್ರಕಾರ ವಿಶೇಷ ಅನುದಾನ ನಾವು ಐದು ಸಾವಿರ ಕೋಟಿ ಕೊಟ್ಟಿದ್ದೀವಿ. ಅದಕ್ಕೆ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡಿ ಅಂತ ಹೇಳಿದ್ದು ನಾವು backward area ಡೆವಲಪ್ಮೆಂಟಿಗೆ,
backward area development development ಒಂದು ಇದು ಸ್ಕೀಮ್ ಇದೆ ಸರ್ ಗೌರ್ಮೆಂಟ್.
ಅದನ್ನು ಕೂಡ ಕೊಡಲಿಲ್ಲ. ಸೊ ಅಪ್ಪರ್ ಭದ್ರದ್ದು ಕೂಡ ಕೊಡಲಿಲ್ಲ. ಒಟ್ಟಾರೆಯಾಗಿ ಕರ್ನಾಟಕಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಚೊಂಬು ಕೊಟ್ಟಿದ್ದಾರೆ.
ಮಲ್ತಾಯಿ ಮಲ್ತಾಯಿ
ಈ ಬಜೆಟ್ನಲ್ಲಿ ರೈತರಿಗೂ ಕೂಡ ಏನು ಪ್ರಯೋಜನ ಆಗಿಲ್ಲ. ರೈತರು ಯಾಕಂತಂದರೆ ಇವರು ಬಜೆಟ್ನಲ್ಲಿ ನಮ್ಮ ಆದ್ಯತೆ ಬಡವರು, ರೈತರು, ಮಹಿಳೆಯರು, ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡಿದ್ದಾರೆ. ಈ ವರ್ಗದ ಜನರಿಗೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ.
social welfare very less,
ರೈತರು
two point eight percent.
Social welfare very less. Social welfare
ರೈತರು ಡಿಮ್ಯಾಂಡ್ ಮಾಡ್ತಾ ಇದ್ದದ್ದು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇದೆಯಲ್ಲ, M S P, ಅದಕ್ಕೆ ಕಾಯ್ದೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ.
M S P.
ಈ ಬಜೆಟ್ನಲ್ಲಿ ಸ್ವಾಮಿನಾಥನ್ ವರದಿಯನ್ನು ಯಥಾವತ್ತಾಗಿ ಜಾರಿ ಮಾಡ್ತೀವಿ ಅಂತ ಹೇಳಿದರು, ಅದ್ರ ಬಗ್ಗೆನೂ ಪ್ರಸ್ತಾಪ ಮಾಡಿಲ್ಲ. ಮತ್ತೆ ಕಾನೂನು ಮಾಡ್ತೀವಿ ಅಂತ ರೈತರು ಡಿಮ್ಯಾಂಡ್ ಏನಿತ್ತು ಅದನ್ನು ಕೂಡ ಮಾಡಿಕೊಟ್ಟಿಲ್ಲ. ಆಮೇಲೆ ಕೆಲವು ಇಲಾಖೆಗಳಿಗೆಲ್ಲ ಈ ಫೆಬ್ರವರಿ ಬಜೆಟ್ನಲ್ಲಿ ಮಂಡಿಸಿದ್ರಲ್ಲ, ಅದಕ್ಕಿಂತ ಕಡಿಮೆ ಅನುದಾನ ಕೊಟ್ಟಿದ್ದಾರೆ.
Social welfare very less.
ಶಿಕ್ಷಣಕ್ಕೆ ಒಂದು ಪಾಯಿಂಟ್ ಎರಡು ಒಂದು ಲಕ್ಷ ಇತ್ತು, ಅದು ಒಂದು ಪಾಯಿಂಟ್ ಎರಡು ಐದು ಅಷ್ಟೇ ಮಾಡಿರೋದು, ಹೆಚ್ಚೇನು ಮಾಡಿಲ್ಲ. ಆಮೇಲೆ ಗೃಹ ಖಾತೆಗೆ ಎರಡು ಪಾಯಿಂಟ್ ಮೂರು ಲಕ್ಷ ಕೋಟಿ ಎಷ್ಟಿತ್ತು, ಈಗ ಬರೀ ಒಂದು ಪಾಯಿಂಟ್ ಐದು ಒಂದು ಲಕ್ಷ ಕೋಟಿಗಷ್ಟೇ ಮಾಡಿರೋದು.
Social
ಆರೋಗ್ಯ ಕ್ಷೇತ್ರಕ್ಕೆ ಹೋದ ಸಾರಿ ಬಜೆಟ್ನಲ್ಲಿ ತೊಂಬತ್ತು ಸಾವಿರ ಆರುನೂರ ಐವತ್ತೊಂಬತ್ತು ಕೋಟಿ ಒದಗಿಸಲಾಗಿತ್ತು. ಈ ಬಜೆಟ್ನಲ್ಲಿ ಬರೀ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಏಳು ಕೋಟಿ ಮಾತ್ರ ಒದಗಿಸಿಕೊಟ್ಟಿದ್ದಾರೆ. ಆಮೇಲೆ I T ಮತ್ತು ಸಂವಹನ ಬಿ ಟಿ ಸಂವಹನ ಕ್ಷೇತ್ರ ಫೆಬ್ರವರಿನಲ್ಲಿ ಒಂದು ಪಾಯಿಂಟ್ ಮೂರು ಏಳು ಲಕ್ಷ ಕೋಟಿ ಅನುದಾನ ಕೊಟ್ಟಿದ್ದರೆ, ಈ ಸಾರಿ ಒಂದು ಪಾಯಿಂಟ್ ಒಂದು ಆರು ಲಕ್ಷ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಗ್ಗೆ ಬಹಳ ಮಾತಾಡ್ತಾರಲ್ಲ ಇವರು, ಅವ್ರಿಗೆ
fifty six.
ಒಂಬತ್ತು ಸಾವಿರದ ನಾಲ್ಕುನೂರ ಒಂಬತ್ತು ಕೋಟಿ ರೂಪಾಯಿಗಳನ್ನು ಫೆಬ್ರವರಿನಲ್ಲಿ ಬಜೆಟ್ನಲ್ಲಿ ಮೀಸಲಾಗಿ ಇಟ್ಟಿದ್ದರೆ, ಈ ಸಾರಿ ಆರು ಸಾವಿರದ ಏಳುನೂರ ಎಂಬತ್ತು ಕೋಟಿ ಇಟ್ಟಿದ್ದಾರೆ. ಸೊ ಅಲ್ಲೂ ಕೂಡ ಕಡಿಮೆ ಮಾಡಿದ್ದಾರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ. ಸೊ ಫೆಬ್ರವರಿ ಹೇಳಿದಕ್ಕಿಂತ ಫೆಬ್ರವರಿನಲ್ಲಿ ಇವರು ಏನು ಹೇಳಿದ್ರು ಅದಕ್ಕಿಂತ ಶಿಕ್ಷಣ, ಆರೋಗ್ಯ, ರಕ್ಷಣೆ ಮುಂತಾದ ಕ್ಷೇತ್ರಗಳಿಗೆ ಗಣನೀಯವಾಗಿ ಕಡಿಮೆ ಮಾಡಿದ್ದಾರೆ.
ಸೊ ಇದು ಟೋಟಲ್ ಆಗಿ ಕರ್ನಾಟಕ ರಾಜ್ಯಕ್ಕೆ ಏನೇನೂ ಕೊಟ್ಟಿಲ್ಲ. ಈ ಪಾಪ ಐದು ಜನ ಮಂತ್ರಿಗಳಿದ್ದಾರೆ. ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ಪ್ರಹ್ಲಾದ್ ಜೋಶಿ, ಆಮೇಲೆ ಸೋಮಣ್ಣ, ಇನ್ಯಾರು, Nirmala Sitharaman.
Nirmala Sitharaman
ಈ ಐದು ಜನ ಇದ್ದರೂ ಕೂಡ ಕೈಗಾರಿಕಾ ಕ್ಷೇತ್ರದಲ್ಲೂ ಏನೂ ಮಾಡಿಲ್ಲ, ರೈಲ್ವೆನಲ್ಲೂ ಏನೂ ಕೊಟ್ಟಿಲ್ಲ. ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಅವರು ಹಣಕಾಸು ಮಂತ್ರಿಯಾಗಿ ರಾಜ್ಯನ ಪ್ರತಿನಿಧಿಸ್ತಕ್ಕಂಥವ್ರು, ಈ ರಾಜ್ಯದ ರಾಜ್ಯಸಭೆಗೆ
ಆಯ್ಕೆ.
ಆಯ್ಕೆಯಾಗಿರ್ತಕ್ಕಂಥವ್ರು ಅವರು ಕೂಡ. ಸೊ ಒಟ್ಟಾರೆಯಾಗಿ ರೈತರಿಗೆ ಈ ಕೇಂದ್ರ ಸರ್ಕಾರ ಈ ಬಜೆಟ್ ಮೂಲಕ ಪಂಗನಾಮ ಹಾಕಿದೆ.
ಸಮಾಜ ಕಲ್ಯಾಣ ಶಿಕ್ಷಣ, ಸಮಾಜ ಕಲ್ಯಾಣ ಶಿಕ್ಷಣ
ಅದು ಹೇಳಿದ್ನಲ್ಲ, ಸಮಾಜ ಕಲ್ಯಾಣ. ಸೊ ಒಟ್ಟಾರೆ ಬಜೆಟ್ ಇದೆಯಲ್ಲ, ಇದು
ಜನ
ಈಗ ನಾವು ಇದನ್ನು ಕೇಳಿದ್ದು ಬಹಳ ವರ್ಷಗಳಿಂದ ರಾಯಚೂರಿನಲ್ಲಿ ಒಂದು ಏಮ್ಸ್ ಮಾಡ್ರಿ ಅಂತ ಹೇಳಿದ್ದು. ಬಹಳ ವರ್ಷಗಳಿಂದ ಡಿಮ್ಯಾಂಡ್ ಇದೆ, ಆ ಭಾಗ ಹಿಂದುಳಿದ ಭಾಗ ಈಗಿದೆ, ಕೊಡಿ ಅಂತ ಕೇಳಿದ್ದು, ಅದನ್ನು ಕೂಡ ಕೊಡಲಿಲ್ಲ. ಒಟ್ಟಾರೆಯಾಗಿ ಈ ಬಜೆಟ್ ಇದೆಯಲ್ಲ, ಟೋಟಲಿ ನಿರಾಸಾದಾಯಕವಾದಂಥ, ಜನವಿರೋಧಿಯಾದಂಥ, ವಿಶೇಷವಾಗಿ ಬಡವರು, ಪರಿಶಿಷ್ಟ ವರ್ಗದವರು, ಪರಿಶಿಷ್ಟ ಪಂಗಡದವರು, ರೈತರು, ಇವರಿಗೆ ದೊಡ್ಡ ಅನ್ಯಾಯ ಆಗಿದೆ.
ಜನ
ನಾನು ಪೂರ್ಣ ಬಜೆಟ್ ಎಲ್ಲ ಓದಕ್ಕಾಗಿಲ್ಲ, ಇನ್ನು ಪೂರ್ಣ ಬಜೆಟ್ ಎಲ್ಲ ಓದಿದ ಮೇಲೆ ರಿಯಾಕ್ಟ್ ಮಾಡ್ತೀನಿ. ಈಗ ಅವರು ಟಿ ವಿನಲ್ಲಿ ಬರೋದು ನೋಡ್ಕೊಂಡು ಹೇಳಿರ್ತಕ್ಕಂಥದ್ದು, ಮತ್ತು ನಮ್ಮ ಅಧಿಕಾರಿಗಳು ಅದನ್ನು ಬಜೆಟನ್ನು ನೋಡಿದ್ದಾರೆ, ಅದರ ಮೇಲೆ ಹೇಳಿರ್ತಕ್ಕಂಥದ್ದು. ಇನ್ಯಾವುದಾದ್ರು ಇದೆಯಾ ಇಂಪಾರ್ಟೆಂಟ್ ಹೇಳತಕ್ಕಂಥದ್ದು?
ಸರ್, ಪೂರ್ಣ ಬಜೆಟ್ ಓದಿಲ್ಲ ಅಂತ ಹೇಳ್ತಿದ್ದೀರಾ, ಮತ್ತೆ ಅಪೂರ್ಣ ಬಜೆಟ್ ಓದ್ಬಿಟ್ಟು ನಿರಾಶಾದಾಯಕ ನಿರರ್ಥಕ ಬಜೆಟ್ ಅಂತ ಹೆಂಗ್ ಹೇಳೋದು ಹೇಳ್ತೀರಿ sir ನೀವು?
highlight highlights of the budget highlights of the budget ನೋಡಿರ್ತಾರೆ.
ಯಾರು ಮಾತಾಡೋದು? ಹೈಲೈಟ್ಸ್ ಓದಿದ್ದೀನಲ್ಲಪ್ಪ.
ಕರ್ನಾಟಕಕ್ಕೆ
ಸರ್, ಇಂಗ್ಲೀಷಲ್ಲಿ ಒಂಚೂರು ಬ್ರೀಫ್ ಮಾಡ್ಬಿಡಿ ಸರ್.
ಆ
ಇಂಗ್ಲೀಷಲ್ಲಿ ಒಂಚೂರು ಬ್ರೀಫ್ ಮಾಡ್ಬಿಡಿ ಸರ್.
ಪರ್ಸನಲ್ ಇನ್ಕಮ್ ಟ್ಯಾಕ್ಸು ಮೂರು ಲಕ್ಷ ಇಟ್ಬಿಟ್ಟಿದ್ದಾರೆ.
ಅವೆಲ್ಲ
ಪ್ರಭಾಕರ್ ಸರ್,
ಆ
ಸರ್ ಇಂಗ್ಲೀಷಲ್ಲಿ Brief ಮಾಡ್ಬಿಡಿ ಸರ್ ಬಜೆಟ್ ಬಗ್ಗೆ.
The budget is totally disappointed budget. In order to keep Chandrababu Naidu and uh, Nitish Kumar, special grants have been given to Bihar and Andhra. As far as Karnataka is concerned, they have not given any of our requests or demands which were made in the pre-budget meeting convened by Missus Nirmala Sitharaman. Nirmala Sitharaman is a Rajya Sabha member from Karnataka. Whatever demands we have made in the pre-budget meeting, none of our demands have been figured in the budget, in this budget. That is why
Can you mention a few projects which was Can you mention a few proposals?
uh,